ನಮಸ್ಕಾರ, ನನ್ನ ಹೆಸರು ಪುಟ್ಟೇಗೌಡ ಅಂತ. ಸೇಲ್ಸ್ ಆಫೀಸರ್ ಆಗಿ ಮಂಡ್ಯ, ಮೈಸೂರು, ಚಾಮರಾಜನಗರ ವರ್ಕ್ ಮಾಡ್ತಾಯಿದ್ದೀನಿ. ನಾವು ಇವತ್ತು ಟೊಮೊಟೊ ಫೀಲ್ಡ್ ನೋಡೋಕ್ಕೆ ಬಂದಿದ್ವು. ಗುಮ್ರಟ್ಟಿಪುರ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ, ವೆಂಕಟೇಶ್ ರೆಡ್ಡಿ ಅವ್ರ ತೋಟದಲ್ಲಿದ್ದೀವಿ. ಇಲ್ಲಿ ನಮ್ಮದು Ardour Seeds ಕಂಪ್ನಿಯ ಗುರು ಟೊಮೊಟೊವನ್ನು ಇವರು ನಾಟಿ ಮಾಡಿದರು. ಅದನ್ನು ಇವತ್ತು ಫೀಲ್ಡೇ ಮಾಡ್ತಾಯಿದ್ವು. ಇದರಲ್ಲಿ ವಿಶೇಷತೆ ಏನಂದರೆ ಹೈಯೆಸ್ಟು ಈಲ್ಡ್ ಇದೆ, ಮತ್ತು ಗಟ್ಟಿ ಇದೆ, ದೂರ ಸಾಕಣೆಗೆ ಸೂಕ್ತವಾದ ತಳಿ, ಮತ್ತು ಮಾರ್ಕೆಟಲ್ಲಿ ಒಳ್ಳೆ ಪ್ರೈಸ್ಗೆ ಹೋಗ್ತಾ ಇದೆ, ಮತ್ತು ರೋಗ ನಿರೋಧಕ ಶಕ್ತಿ ಬಹಳ ತಡೀತದೆ. ಇದನ್ನ ಮೂರು ಕಾಲಗಳಲ್ಲೂ ಕೊಡ್ಬೋದು, ಮಳೆಗಾಲ, ಚಳಿಗಾಲ, ಬೇಸಿಗೆಗೆ. ನಾವು ಈಗ ಅಲ್ಲಿ ಮಂಡ್ಯದಲ್ಲಿ ಚಳಿಗಾಲ ಕೊಟ್ಟಿದ್ವು, ಒಳ್ಳೆ ಈಲ್ಡ್ ಇದೆ, ಗಟ್ಟಿ ಇದೆ. ಮತ್ತು ಇವಾಗ ಚಳಿಗಾಲದಲ್ಲಿ ನೋಡ್ತಾ ಇದ್ದೀವಿ, ಚೆನ್ನಾಗಿ ಬಂದಿದೆ. ಮತ್ತು ಬೇಸಿಗೆಗೂ ಕೊಡ್ತಾ ಇದ್ದೀವಿ. ಹಂಗಾಗಿ ಈ ತಳಿ ವಿಶೇಷತೆ ಚೆನ್ನಾಗಿದೆ. ಮತ್ತು ಈಲ್ಡಲ್ಲಂತೂ ಎಕ್ಸಲೆಂಟ್ ಆಗಿದೆ ನೋಡಿ. ಇದಂತೂ ಶೇಪು, ಗಟ್ಟಿ, ಕಲರು ಚೆನ್ನಾಗಿದೆ. ರೈತರು ಇದನ್ನ ಮಾಡಿದ್ರೆ ಒಳ್ಳೆ ಇಳುವರಿ ತಕೊಂಡು ಒಳ್ಳೆ ಲಾಭ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನಮಸ್ಕಾರ.